ಕೊಡಗಿನಾದ್ಯಂತ ಹಬ್ಬದ ವಾತಾವರಣ, ಮನೆ ಮನೆಯಲ್ಲೂ ವಿಘ್ನ ವಿನಾಶಕನ ಆರಾಧನೆ, ಪುಟ್ಟ ಮಕ್ಕಳಿಂದ ವಯೋವೃದ್ಧರವರೆಗೂ ಪುಟಿದೆದ್ದ ಉತ್ಸಾಹ, ಭಕ್ತಿ ಭಾವದಲ್ಲಿ ತೇಲಾಡ್ತಿರೋ ಜನ. ಈ ಸನ್ನಿವೇಶಕ್ಕೆ ಸಾಕ್ಷಿಯಾಗಿರೋದು ಗಜಮುಖನ ಉತ್ಸವ. ಸೊಂಡಿಲು ಇಟ್ಟುಕೊಂಡು ಕೈಯಲ್ಲಿ ಒಂದಿಷ್ಟು ಆಯುಧ ಹಿಡಿದುಕೊಂಡು ಮತ್ತೊಂದು ಕೈಯಲ್ಲಿ ಆಶೀರ್ವಾದ ಮಾಡುತ್ತಾ ಮೂಷಿಕ ವಾಹನದೊಂದಿಗೆ ಬಂದಿದ್ದಾನೆ ವಕ್ರತುಂಡ. ಗೌರಿ ಗಣೇಶೋತ್ಸವ ಬಂತೆಂದರೆ ಎಲ್ಲೆಡೆ ಸಂಭ್ರಮ ಶುರುವಾಗುತ್ತೆ. ಅದೇನೋ ವಿಶೇಷವಾದ ಭಕ್ತಿ ಪ್ರೀತಿ ಗಣಪನ ಮೇಲೆ. ಪ್ರತಿ ಗಲ್ಲಿ ಗಲ್ಲಿಗಳಲ್ಲೂ ಗೌರಿ ಗಣೇಶರನ್ನ ಪ್ರತಿಷ್ಠಾಪಿಸಿ ಸಂಭ್ರಮಿಸ್ತಾರೆ. ಕೊಡಗಿನ ಮೂಲೆ ಮೂಲೆಗಳಲ್ಲೂ ಗಣೇಶೋತ್ಸವವನ್ನು ಸಂಭ್ರಮದಿಂದ ಆಚರಿಸಲಾಗ್ತಿದೆ. ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ವತಿಯಿಂದ ಮಡಿಕೇರಿಯ ಹಳೆಯ ಖಾಸಗಿ ಬಸ್ ನಿಲ್ದಾಣದ ಬಳಿ ಗೌರಿ ಗಣೇಶರ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಪೂಜೆ ಸಲ್ಲಿಸಲಾಯಿತು. ಸಮಿತಿ ಅಧ್ಯಕ್ಷ ವೇಣುಗೋಪಾಲ್ ನೇತೃತ್ವದಲ್ಲಿ ಗಣೇಶೋತ್ಸವ ನಡೆಯಿತು. ಮಧ್ಯಾಹ್ನ ಮಹಾಪೂಜೆ ಬಳಿಕ ಪ್ರಸಾದ ವಿತರಿಸಿ ಎರಡರಿಂದ ಮೂರು ಸಾವಿರ ಮಂದಿಗೆ ಅನ್ನಸಂತರ್ಪಣೆ ಏರ್ಪಡಿಸಲಾಗಿತ್ತು. ಸಂಜೆ ಆಕರ್ಷಕ ಮಂಟಪದಲ್ಲಿ ಗಣೇಶ ಮೂರ್ತಿಯನ್ನು ಹೊತ್ತು ಮೆರವಣಿಗೆ ಸಾಗಿ ವಿಸರ್ಜನಾ ಕಾರ್ಯಕ್ರಮ ನಡೆಯಿತು.
सुख करता दुःख हरता वार्ता विघ्नाची, नुरवी पूर्वी प्रेम कृपा जयाची, सर्वांगी सुंदर शेंदुराची, कंठी झलके माल मुक्ता फळांची, जय देव जय देव।
तेरा ही नाम पुकारूं मैं, साथ तेरा बस चाहूं मैं, तू आदि अंत महिमा तेरी हम पर बरसाए रखना, मेरी बिगड़ी
बनाना जय।
ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಳೆಯ ಖಾಸಗಿ ಬಸ್ ನಿಲ್ದಾಣ. ನಾವು ಮೂವತ್ಮೂರನೇ ವರ್ಷ ಗಣಪತಿ ಅನ್ನು ಇಲ್ಲಿ ನಾವು ನಮ್ಮ ಖಾಸಗಿ ಬಸ್ ನಿಲ್ದಾಣದಲ್ಲಿ ಆಯೋಜಿಸಿದ್ದೀವಿ. ಹಾಗೂ ನಮ್ಮ ಅಧ್ಯಕ್ಷರಾಗಿ ವೇಣುಗೋಪಾಲ್ ಅವರು ನಡೆಸ್ಕೊಡ್ತಾ ಇದ್ದಾರೆ. ಹಾಗೆ ನಾವು ಬೆಳಗ್ಗೆ ಆರೂವರೆ ಗಂಟೆಗೆ ಸರಿಯಾಗಿ ಗಣೇಶ ಗಣೇಶ ಮೂರ್ತಿಯನ್ನು ನಾವು ಪ್ರತಿಷ್ಠಾಪನೆ ಮಾಡಿರ್ತೇವೆ. ಹಾಗೂ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಹಾಪೂಜೆ ಆದ ನಂತರ ಒಂದು ಎರಡು ಸಾವಿರದಿಂದ ಮೂರು ಸಾವಿರ ಜನರವರೆಗೆ ನಾವು ಅನ್ನ ಅನ್ನದಾನ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಹಾಗೂ ನಾಲ್ಕೂವರೆ ಗಂಟೆಗೆ ಸರಿಯಾಗಿ ಭವ್ಯ ಶೋಭಾಯಾತ್ರೆಯಲ್ಲಿ ನಾವು ಗಣೇಶನ ಮೂರ್ತಿಯನ್ನು ಮೆರವಣಿಗೆ ಮೂಲಕ ನಾವು ಗೌರಿ ಕೆರೆಯಲ್ಲಿ ವಿಸರ್ಜನೆ ಮಾಡ್ತಾ ಇದ್ದೇವೆ.
ಪ್ರತಿ ವರ್ಷ ಗಣೇಶೋತ್ಸವದಲ್ಲಿ ಕೊಡಗಿನ ಶ್ರೀಮಂತ ಗಣಪತಿ ಎಂಬ ಖ್ಯಾತಿ ಪಡೆದಿರುವ ಮಡಿಕೇರಿಯ ಹಿಂದೂ ಯುವಶಕ್ತಿ ಗಣಪ ಅದ್ಧೂರಿಯಾಗಿ ಗಣೇಶೋತ್ಸವವನ್ನು ಆಚರಿಸಿತು. ನಗರದ ಮುಖ್ಯ ಬೀದಿಗಳಲ್ಲಿ ವಾದ್ಯಗೋಷ್ಠಿಯೊಂದಿಗೆ ಮೆರವಣಿಗೆ ಸಾಗಿ ಕೊಹಿನೂರ್ ರಸ್ತೆಯ ಮೊಣ್ಣಪ್ಪ ಗ್ಯಾರೇಜ್ನಲ್ಲಿ ಗಣಪತಿಯನ್ನು ಪ್ರತಿಷ್ಠಾಪಿಸಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಮಾಜಿ ಶಾಸಕ ಕೆಜಿ ಬೋಪಯ್ಯ ಆಗಮಿಸಿ ದೇವರ ದರ್ಶನ ಪಡೆದರು.
जय देव जय देव जय देव जय देव जय मंगल मूर्ति, दर्शन मात्रे मन कामना पूर्ति। जय देव जय देव देवा हो देवा गणेशा, लंबोदर गणेशा, ओम गं गणपते नमः। ओ देवा हो देवा गणेशा, लंबोदर गणेशा, ओम गं गणपते नमः। सुख करता दुःख हरता।
ಮಡಿಕೇರಿಯ ಕಾನ್ವೆಂಟ್ ಜಂಕ್ಷನ್ ಬಳಿಯ ಶ್ರೀ ಮಹಾಗಣಪತಿ ಸೇವಾ ಸಮಿತಿ ವತಿಯಿಂದ ಗಣೇಶೋತ್ಸವವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಬೆಳಗ್ಗೆ ಐದು ಮೂವತ್ತಕ್ಕೆ ಗಣಪತಿ ಹೋಮ ನಡೆಸಿ ಏಳು ಗಂಟೆಗೆ ಗಣಪನ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಯಿತು. ಈ ಬಾರಿ ದಾನಿಗಳ ನೆರವಿನಿಂದ ನಿರ್ಮಾಣಗೊಂಡ ಸಂಘದ ಸ್ವಂತ ಕಟ್ಟಡದಲ್ಲಿ ಗಣಪತಿಯ ಆರಾಧನೆ ಮಾಡಲಾಯಿತು. ಮಧ್ಯಾಹ್ನ ಭಕ್ತರಿಗೆ ಅನ್ನ ಸಂತರ್ಪಣೆ ಬಳಿಕ ಸಂಜೆ ಅಲಂಕೃತ ಮಂಟಪದಲ್ಲಿ ಶೋಭಾಯಾತ್ರೆ ಮೂಲಕ ಗಣೇಶನ ಮೂರ್ತಿಯನ್ನು ವಿಸರ್ಜಿಸಲಾಗುತ್ತದೆ.
नुरवी पूर्वी प्रेम कृपा जयाची, सर्वांगी सुंदर शेंदुराची, कंठी झलके माल मुक्ता फळांची। जय देव जय देव।
तेरा ही नाम पुकारूं मैं, साथ तेरा बस जाऊं।
ಕಾನ್ವೆಂಟ್ ಜಂಕ್ಷನ್ನ ಶ್ರೀ ಮಹಾಗಣಪತಿ ಸೇವಾ ಸಮಿತಿಯ ವತಿಯಿಂದ ಮೂವತ್ತೆರಡನೇ ವರ್ಷದ ಅದ್ದೂರಿಯ ಗಣೇಶೋತ್ಸವವನ್ನು ಈ ಸಂದರ್ಭದಲ್ಲಿ ಇವತ್ತು ನಾವು ಆಚರಿಸ್ತಾ ಇದ್ದೀವಿ. ಬೆಳಿಗ್ಗೆ ಐದೂವರೆ ಗಂಟೆಗೆ ಗಣಪತಿಗೆ ಹೋಮ ಹಾಕುವುದರ ಮೂಲಕ ಸುಮಾರು ಏಳು ಗಂಟೆಗೆ ನಾವು ಪ್ರತಿಷ್ಠಾಪನೆಯನ್ನು ಮಾಡಿದ್ದೀವಿ. ಭಕ್ತಾದಿಗಳ ದಾನಿಗಳ ನೆರವಿನಿಂದ ನಾವಿಲ್ಲಿ ಸ್ವಂತವಾಗಿ ನಾವಿಲ್ಲಿ ಕಟ್ಟಡವನ್ನ ಕಳೆದ ವರ್ಷ ಕಟ್ಟಿ ಈ ವರ್ಷ ನಮ್ಮ ಕಟ್ಟಡದಲ್ಲೇ ನಾವು ಗಣಪತಿಯನ್ನ ಕೂರಿಸುವಂತ ಕೆಲಸ ಮಾಡ್ತಿದ್ದೀವಿ. ಹಾಗೆ ಒಂದು ಗಂಟೆಗೆ ಅನ್ನದಾನ ಕಾರ್ಯಕ್ರಮ ಇರ್ತದೆ ಸಾರ್ವಜನಿಕವಾಗಿ. ಹಾಗೆ ನಾವು ಎರಡೂವರೆ ಮೂರು ಗಂಟೆ ಹೊತ್ತಿಗೆ ನಾವು ಮಂಟಪವನ್ನ ನಮ್ಮ ವಿಭಾಗದಲ್ಲಿ ಸಂಚರಿಸುತ್ತಾ ನಾವು ಬಸ್ ಸ್ಟ್ಯಾಂಡಿಗೆ ಹೋಗಿ, ಚೌಕಿಯಿಂದ ಬಸ್ ಸ್ಟ್ಯಾಂಡಿಗೆ ಹೋಗಿ, ಬಸ್ ಸ್ಟ್ಯಾಂಡಿಂದ ವಾಪಸ್ ಕಾನ್ವೆಂಟ್ ಜಂಕ್ಷನ್ಗೆ ಬಂದು ಇಲ್ಲಿಂದ ನಾವು ಬೇರೆ ವಾಹನದಲ್ಲಿ ಕೋಟುವಳಲ್ಲಿ ನಾವು ಸಂಜೆ ಒಂದು ಎಂಟೂವರೆ ಗಂಟೆ ಒಳಗೆ ವಿಸರ್ಜನೆಯನ್ನು ಮಾಡ್ತಿದ್ವಿ. ಹಾಗೆ ಈ ಗಣಪತಿ ಸೇವಾ ಸಮಿತಿಗೆ ತನುಮನ ಧನ ನೀಡಿ ಸಹಕರಿಸಿ ನಮ್ಮ ನಮ್ಮ ಈ ಗಣಪನ ಒಂದು ಆಶೀರ್ವಾದ ಆಶೀರ್ವಾದ ಎಲ್ಲರಿಗಿರಲಿ. ಅವರ ಈ ಒಂದು ದಾನವೇ ನಮಗೆ ಮೂಲವಾಗಿ ನಮಗೆ ಕಟ್ಟಡ ಕಟ್ಟಲಿಕ್ಕೆ, ನಮಗೆ ಬಿಲ್ಡಿಂಗ್ ಮಾಡಲಿಕ್ಕೆ ನೆರವಾಯಿತು. ನಿಮ್ಮ ಸಹಕಾರ ಮುಂದೆ ಇರಲಿ. ಆ ಗಣಪತಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಹಾಗೆ ಗಣೇಶೋತ್ಸವ ಈ ಸಂದರ್ಭದಲ್ಲಿ ನಾಡಿನ ಸಮಸ್ತ ಜನರಿಗೆ ನಾನು ಗಣೇಶೋತ್ಸವದ ಶುಭಾಶಯಗಳನ್ನ ಅರ್ಪಿಸುತ್ತಾ ನನ್ನ ಎರಡು ಮಾತು.
ಕಳೆದ ಎಂಟು ವರ್ಷಗಳಿಂದ ವಿಘ್ನ ವಿನಾಶಕನ ಆರಾಧನೆ ಮಾಡಿಕೊಂಡು ಬರ್ತಿರುವ ಮಡಿಕೇರಿ ಐಟಿಐ ಜಂಕ್ಷನ್ನ ಮೈತ್ರಿ ವಿಘ್ನೇಶ್ವರ ಯುವಕ ಸಂಘ ಈ ಬಾರಿಯೂ ಆಕರ್ಷಕ ಗಣಪನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದೆ. ಬೆಳಗ್ಗಿನಿಂದಲೇ ಪೂಜಾ ಕಾರ್ಯಗಳಲ್ಲಿ ಭಕ್ತರು ಪಾಲ್ಗೊಂಡಿದ್ದರು. ಮೂರು ದಿನಗಳ ಕಾಲ ಗೌರಿ ಗಣೇಶರಿಗೆ ವಿಶೇಷ ಪೂಜೆ ಸಲ್ಲಿಸಿ ಸೆಪ್ಟೆಂಬರ್ ಒಂಬತ್ತರ ಸೋಮವಾರದಂದು ಅಲಂಕೃತ ಮಂಟಪದಲ್ಲಿ ನಗರದ ಮುಖ್ಯ ಬೀದಿಗಳಲ್ಲಿ ಶೋಭಾಯಾತ್ರೆ ಸಾಗಿ ಗೌರಿಕೆರೆಯಲ್ಲಿ ಗಣೇಶನ ಮೂರ್ತಿಯನ್ನು ವಿಸರ್ಜನೆ ಮಾಡಲಾಗುತ್ತದೆ.
ನಾವು ಮಡಿಕೇರಿಯ I T ಜಂಕ್ಷನ್ನ ಒಂದು ಮೈತ್ರಿ ವಿಘ್ನೇಶ್ವರ ಯುವಕ ಸಂಘ ಅಂತ ಹೇಳುವಂಥ ಯುವಕ ಸಂಘದ ಸದಸ್ಯರೆಲ್ಲ ಕೂಡ್ಕೊಂಡು ಸುಮಾರು ಎಂಟು ವರ್ಷದಿಂದ ಈ ಒಂದು ಆ, ಕಾರ್ಯಕ್ರಮನ ಆಚರಿಸ್ಕೊಂಡೇ ಬರ್ತಾ ಇದ್ದೀವಿ, ಗಣೇಶೋತ್ಸವನ. ಅದೇ ರೀತಿ ಈ ಬಾರಿ ಕೂಡ ನಾವು ನಶ್ ಮೂರು ದಿನ ಆ, ನಾವು ಈ ಒಂದು ಕಾರ್ಯಕ್ರಮನ ನಡೆಸ್ಕೊಂಡು, ಹಾಗೆ ಮೂರನೇ ದಿನ ಒಂಬತ್ತನೇ ತಾರೀಕು ಸೋಮವಾರ ಆ, ಒಂದು ವಿವಿಧ ದೀಪಾಲಂಕಾರದ ಮೂಲಕ ಟೌನ್ನ ಸಾಗಿಸ್ಕೊಂಡು ನಮ್ಮ ಗೌರಿಕೆರೆಯಲ್ಲಿ ವಿಸರ್ಜನೆಯನ್ನು ಹಮ್ಮಿಕೊಂಡಿದ್ದೀವಿ. ಆ, ಹಾಗೂ ಮೂರನೇ ದಿನ ನಾವು ಮಧ್ಯಾಹ್ನ ಅನ್ನದಾನ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದು, ಎಲ್ಲ ಭಕ್ತಾದಿಗಳು ಈ ಒಂದು ಅನ್ನದಾನ ಕಾರ್ಯಕ್ರಮವನ್ನು, ಅನ್ನ ಪ್ರಸಾದವನ್ನು ಸ್ವೀಕರಿಸಿ ಈ ಒಂದು ಗಣೇಶನ ಆ, ಕೃಪೆಗೆ ಪಾತ್ರರಾಗಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ.
ಮೈತ್ರಿ ವಿಘ್ನೇಶ್ವರ ಸಂಘದ ವತಿಯಿಂದ ನಾವು ಪ್ರತಿ ವರ್ಷ ಎಂಟನೇ ವರ್ಷದ ವಾರ್ಷಿಕೋತ್ಸವ ಮಾಡ್ತಿದ್ದೀವಿ ಗಣಪತಿಯನ್ನು. ಅದನ್ನು ಮೂರನೇ ದಿನ ವಿಸರ್ಜನೆ ಮಾಡ್ತೀವಿ. ಅನ್ನದಾನ ಎಲ್ಲ ಮಾಡಿ ಎಲ್ಲರೂ ಸೇರಿ, ಮಕ್ಕಳು ಹುಡುಗರೆಲ್ಲ ಸೇರಿ ನಾವು ಮಾಡ್ತಾಯಿದ್ದೀವಿ.
ಮಡಿಕೇರಿಯ ಕೆಇಬಿ ಕಚೇರಿಯಲ್ಲಿ ಮುಂಜಾನೆಯಿಂದಲೇ ಪೂಜಾ ಕಾರ್ಯಗಳು ಆರಂಭಗೊಂಡಿತು. ಗಣಪತಿಯ ಸುಂದರ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿದ್ದು, ಭಕ್ತರು ಪೂಜೆ ಸಲ್ಲಿಸಿ ಪ್ರಸಾದ ಸ್ವೀಕರಿಸಿದ್ರು. ಐದು ದಿನಗಳ ಕಾಲ ಏಕದಂತನಿಗೆ ವಿಶೇಷ ಪೂಜೆಗಳನ್ನು ನೆರವೇರಿಸಲಾಗುತ್ತದೆ. ನಂತರ ಶೋಭಾಯಾತ್ರೆ ಮೂಲಕ ತೆರಳಿ ವಿಸರ್ಜನೆ ಮಾಡಲಾಗುತ್ತದೆ.
तू आदि अंत महिमा तेरी हम पर बरसाए रखना, मेरी बिगड़ी
बनाना। जय देव जय देव जय देव जय देव जय देव जय देव जय मंगल मूर्ति, दर्शन मात्रे मन कामना पूर्ति। जय देव जय देव। देवा हो देवा गणेशा लंबोदर गणेशा, ओम गं गणपते नमः। ओ देवा हो देवा गणेशा लंबोदर गणेशा, ओम गं गणपते नमः। सुख करता दुःख हरता वार्ता विघ्नाची नुरवी पूर्वी।
ಭಗವತಿ ನಗರದ ಭಗವತಿ ಯುವಶಕ್ತಿ ಸಂಘವು ಇಪ್ಪತ್ತೊಂಬತ್ತನೇ ವರ್ಷದ ಅದ್ದೂರಿಯ ಗೌರಿ ಗಣೇಶೋತ್ಸವ ಆಚರಿಸಿಕೊಳ್ತಿದೆ. ಇಂದು ಬೆಳಗ್ಗೆ ಚೌಕಿ ಬಳಿಯಿಂದ ಭಗವತಿ ನಗರದವರೆಗೆ ಮೆರವಣಿಗೆ ಸಾಗಿ ಶ್ರದ್ಧಾಭಕ್ತಿಯಿಂದ ಗಣೇಶನನ್ನು ಪ್ರತಿಷ್ಠಾಪಿಸಲಾಯಿತು. ನಾಳೆಯೂ ಗಣಪನಿಗೆ ಪೂಜೆ ನಡೆಯಲಿದ್ದು, ಸೋಮವಾರ ವಿಸರ್ಜನೋತ್ಸವ ನಡೆಯಲಿದೆ.
जयाची सर्वांगी सुंदर शेंदुराची, कंठी झलके माल मुक्ता फळाची। जय देव जय देव। तेरा ही नाम पुकारूं मैं, साथ तेरा बस चाहूं मैं, तू आदि अंत महिमा तेरी हम पर बरसाए रखना, मेरी बिगड़ी बनाना। जय देव जय देव जय देव जय देव जय देव जय देव जय मंगल मूर्ति, दर्शन मात्रे मन कामना पूर्ति। जय देव जय देव। देवा हो देवा गणेशा लंबोदर गणेशा, ॐ गं गणपतये नमः। ओ देवा हो देवा गणेशा.
ಮಡಿಕೇರಿ ನಗರಸಭೆಯ ಆವರಣದಲ್ಲಿ ಪೌರ ಸೇವಾ ನೌಕರರ ಸೇವಾ ಸಂಘದ ವತಿಯಿಂದ ಗೌರಿ ಗಣೇಶರ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಪೂಜೆ ಸಲ್ಲಿಸಲಾಯಿತು. ಮುಂದಿನ ಮೂರು ದಿನಗಳ ಕಾಲ ಗಜಮುಖನ ಆರಾಧನೆ ನಡೆಯಲಿದ್ದು, ಬಳಿಕ ಶೋಭಾಯಾತ್ರೆ ಮೂಲಕ ಜನರಲ್ ತಿಮ್ಮಯ್ಯ ವೃತ್ತ, ಚೌಕಿ ವೃತ್ತಕ್ಕಾಗಿ ಸಾಗಿ ಓಂಕಾರೇಶ್ವರ ಬಳಿಯ ಗೌರಿಕೆರೆಯಲ್ಲಿ ವಿಸರ್ಜಿಸಲಾಗುತ್ತದೆ.
गणेशा, ॐ गं गणपतये नमः। सुख करता दुःख हरता वार्ता विघ्नाची, नुरवी पूर्वी प्रेम कृपा जय.
ಪೌರ ಸೇವಾ ನೌಕರರ ಸೇವಾ ಸಂಘದಿಂದ ಮೂವತ್ತೊಂಬತ್ತನೇ ವರ್ಷದ ಅದ್ದೂರಿ ಗಣೇಶೋತ್ಸವವನ್ನು ನಮ್ಮ ನಗರಸಭೆ ಆವರಣದಲ್ಲಿ ಆಚರಿಸ್ತಾ ಇದ್ವಿ. ಆ, ಹಾಗೆ ಆ, ಸ್- ಆ, ಮ- ಏಳನೇ ತಾರೀಕು ಕೂರಿಸಿ ಎಂಟು ಒಂಬತ್ತು ಮೂರು ದಿನಗಳ ನಾವು ಕೂರಿಸಿ ತಿಮ್ಮಯ್ಯ ಸರ್ಕಲ್ ಆಗಿ, ಆ, ಇಂದಿರಾ ಗಾಂಧಿ ವೃತ್ತದಾಗಿ, ಮತ್ತೆ ಬಂದು ಮುತ್ತಣ್ಣ ಸರ್ಕಲಿಂದ ಕೆಳಗಡೆ ಓಂಕಾರೇಶ್ವರ ಟೆಂಪಲ್ ರೋಡಿಂದ ಗೌರಿ ಕೆರೆಗೆ ವಿಸರ್ಜನೆ ಮಾಡಲು ನಮ್ಮ ಸಂಘದ ವತಿಯಿಂದ ನಾವು ತೀರ್ಮಾನ ತಗೊಂಡಿದ್ದೀವಿ.
ಗೌರಿ ಗಣೇಶೋತ್ಸವದ ಅಂಗವಾಗಿ ನಾಪೋಕ್ಲು ವ್ಯಾಪ್ತಿಯಲ್ಲಿ ವಿವಿಧ ಗಣೇಶ ಸೇವಾ ಸಮಿತಿಗಳ ವತಿಯಿಂದ ಗೌರಿ ಗಣೇಶ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಲಾಯಿತು. ನಾಲ್ಕು ಸೇವಾ ಸಮಿತಿಗಳ ವತಿಯಿಂದ ಸಂತೆ ಮೈದಾನದಿಂದ ಗೌರಿ ಗಣೇಶ ಮೂರ್ತಿಗಳನ್ನು ಅಲಂಕೃತ ವಾಹನಗಳಲ್ಲಿ ವಾದ್ಯಗೋಷ್ಠಿಯೊಂದಿಗೆ ಮೆರವಣಿಗೆ ಸಾಗಿ ವಿವಿಧ ದೇವಾಲಯಗಳಲ್ಲಿ ಪ್ರತಿಷ್ಠಾಪಿಸಲಾಯಿತು. ಈಡುಗಾಯಿ ಹೊಡೆಯುವ ಮೂಲಕ ಸಂತೆ ಮೈದಾನದಲ್ಲಿ ಮೆರವಣಿಗೆಗೆ ಚಾಲನೆ ನೀಡಿ ಮಾತನಾಡಿದ ಗಣೇಶೋತ್ಸವ ಸಮಿತಿಯ ಪ್ರಮುಖರಾದ ಕಲಿಯಂಡ ವಿಠಲ, ದೇಶ ಹಾಗೂ ಧರ್ಮ ರಕ್ಷಣೆಗಾಗಿ ಎಲ್ಲರೂ ಒಗ್ಗಟ್ಟಿನಿಂದ ನಿಸ್ವಾರ್ಥ ಸೇವೆ ಸಲ್ಲಿಸಬೇಕೆಂದು ಕರೆಕೊಟ್ಟರು.
ವರ್ಷ ಪೂರ್ತಿ ಆಚರಿಸುವಂಥ ಗಣೇಶೋತ್ಸವವನ್ನು ಇದು ಈ ವರ್ಷದ ಮಟ್ಟಿಗೆ ಮೂವತ್ತನೇ ವರ್ಷ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬ ಹಿಂದೂಗಳು ಹಿಂದೂ ಧರ್ಮದ ಮೇಲೆ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ತಾನೊಬ್ಬ ದೇಶಪ್ರೇಮಿ ಹಿಂದೂ ಅನ್ನುವಂಥ ಒಂದು ಮನೋಭಾವನೆ ಇಟ್ಟುಕೊಂಡು ಧರ್ಮಕ್ಕೆ ಯಾವುದೇ ಧಕ್ಕೆ ಬರದಂತೆ ಈ ಭಾರತ ಮಾತೆಯ ರಕ್ಷಣೆಗೋಸ್ಕರ ಪ್ರತಿಯೊಬ್ಬ ಹಿಂದೂ ಹೋರಾಟ ಮಾಡಿ, ಬರೇ ಗಣೇಶೋತ್ಸವನ ಆಚರಣೆಗೋಸ್ಕರ ಸೀಮಿತಗೊಳಿಸದೆ ಪ್ರತಿಯೊಂದು ತಮ್ಮ ಜೀವಮಾನದಲ್ಲಿ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲೂ ಧರ್ಮವನ್ನು ಅಳವಡಿಸಿ ಅಳವಡಿಸಿಕೊಂಡು ನಮ್ಮ ದೇಶದ ರಕ್ಷಣೆಗೋಸ್ಕರ ಹೋರಾಟ ಮಾಡಬೇಕು ಅಂತ ನಿಮ್ಮೆಲ್ಲರನ್ನ ಕೇಳಿಕೊಂಡು ಇವತ್ತಿನ ದಿವಸ ನಾವು ಎಲ್ಲ ಗಣೇಶೋತ್ಸವ ಸಮಿತಿಯವರು ಇಲ್ಲಿಂದ ಅವರವರ ಆಯಾ ನಿಗದಿ ಮಾಡಿದಂಥ ಆಯಾ ಸ್ಥಳದಲ್ಲಿ ಗಣಪತಿಯನ್ನು ಕೂರಿಸಿ ಹನ್ನೊಂದನೇ ತಾರೀಕು ಬುಧವಾರ ವಿಸರ್ಜನೆ ಮಾಡ್ತಾ ಇದ್ದೇವೆ. ಅಲ್ಲಿವರೆಗೆ ಯಾರು ಯಾವುದೇ ಒಂದು ಗಲಭೆಗಳಿಗೆ ಅವಕಾಶವನ್ನು ಕೊಡದೆ ಪ್ರತಿಯೊಬ್ಬರು ಪ್ರೀತಿ, ವಿಶ್ವಾಸ, ಅನ್ಯೋನ್ಯತೆಯಿಂದ ನಾವೆಲ್ಲರೂ ಗಣೇಶನ ಭಕ್ತರು ಅನ್ನುವಂಥ ಮನೋಭಾವನೆ ಇಟ್ಟುಕೊಂಡು ಈ ಆಚರಣೆಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಿಕೊಂಡು ಬರಬೇಕು ಅಂತ ನಿಮ್ಮೆಲ್ಲ ಕಳಕಳಿಯಿಂದ ಕೇಳಿಕೊಂಡು ಈ ಗಣೇಶ ಗೌರಿಗೆ.
ಇಂದಿನಿಂದ ವಿವಿಧ ಸೇವಾ ಸಮಿತಿಗಳ ವತಿಯಿಂದ ವೈವಿಧ್ಯಮಯ ಕಾರ್ಯಕ್ರಮಗಳು ನಡೆಯಲಿದ್ದು, ಬುಧವಾರ ಮಧ್ಯಾಹ್ನದ ಮಹಾಪೂಜೆಯ ಬಳಿಕ ಶೋಭಾಯಾತ್ರೆಯೊಂದಿಗೆ ಸಾಗಿ ಉತ್ಸವ ಮೂರ್ತಿಗಳನ್ನು ಕಾವೇರಿ ನದಿಯಲ್ಲಿ ವಿಸರ್ಜಿಸಲಾಗುತ್ತದೆ. ಚೆಯ್ಯಂಡಾಣೆ ಗಣೇಶ ಸೇವಾ ಸಮಿತಿ ವತಿಯಿಂದ ಶ್ರೀ ಲಕ್ಷ್ಮೀ ಮಹಿಳಾ ಸಮಾಜದಲ್ಲಿ ವರ್ಷಂಪ್ರತಿ ಆಚರಿಸಿಕೊಂಡು ಬರುವ ಶ್ರೀ ಗೌರಿ ಗಣೇಶೋತ್ಸವ ವಿಜೃಂಭಣೆಯಿಂದ ಜರುಗಿತು. ಬೆಳಗ್ಗೆ ಏಳು ಗಂಟೆಗೆ ಶ್ರೀ ಗಣಪತಿ ಹೋಮ, ನಂತರ ಗೌರಿ ಗಣೇಶ ಮೂರ್ತಿಗಳ ಪ್ರತಿಷ್ಠಾಪನೆ, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ನಡೆಯಿತು. ಅರ್ಚಕರಾದ ಭವಿಷ್ ನೇತೃತ್ವದಲ್ಲಿ ಪೂಜಾ ಕಾರ್ಯಗಳು ನಡೆದವು. ಮಧ್ಯಾಹ್ನದ ಬಳಿಕ ಮಹಾಗಣಪತಿ ಮೂರ್ತಿಯನ್ನು ಅಲಂಕೃತ ಮಂಟಪದಲ್ಲಿ ಕುಳ್ಳಿರಿಸಿ ಚೆಯ್ಯಂಡಾಣೆಯ ಮುಖ್ಯ ಬೀದಿಗಳಲ್ಲಿ ಸಂಚರಿಸಿ ಕರಡ ಹೊಳೆಯಲ್ಲಿ ವಿಸರ್ಜಿಸಲಾಯಿತು. ಮಾದಾಪುರ ಬಳಿಯ ಕುಂಬೂರು ಶ್ರೀ ಗೌರಿ ಗಣೇಶ ಸೇವಾ ಸಮಿತಿ ವತಿಯಿಂದ ಗಣೇಶೋತ್ಸವ ಪ್ರಯುಕ್ತ ಸಾರ್ವಜನಿಕರಿಗೆ ಗ್ರಾಮೀಣ ಕ್ರೀಡಾಕೂಟವನ್ನು ಏರ್ಪಡಿಸಲಾಗಿತ್ತು. ಪುಟ್ಟ ಮಕ್ಕಳಿಗೆ ಕಾಳು ಹೆಕ್ಕುವ ಸ್ಪರ್ಧೆ, ಮಹಿಳೆಯರು ಮತ್ತು ಪುರುಷರಿಗೆ ಹಗ್ಗಜಗ್ಗಾಟ, ಬಸ್ ಹತ್ತುವ ಸ್ಪರ್ಧೆ, ಮಕ್ಕಳಿಗೆ ಮೂರು ಕಿಲೋಮೀಟರ್ ಗುಡ್ಡಗಾಡು ಓಟದ ಸ್ಪರ್ಧೆ ನಡೆಯಿತು. ಮಕ್ಕಳು ಹಿರಿಯರೆಲ್ಲ ಅತ್ಯುತ್ಸಾಹದಿಂದ ಪಾಲ್ಗೊಂಡು ಸಂಭ್ರಮಿಸಿದರು.
ಶ್ರೀ ಗಣೇಶ ಪ್ರಯುಕ್ತ ನಮ್ಮ ಕುಂಬೂರು ಗ್ರಾಮದಲ್ಲಿ ನಮ್ಮ ಯುವಕರು ನಮ್ಮ ಕುಂಬೂರು ಸ್ಕೂಲ್ ಒಳಗೆ ಒಂದು ಕ್ರೀಡಾಕೂಟ ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಹಲವಾರು ಗ್ರಾಮೀಣ ಭಾಗದ ಕ್ರೀಡಾಕೂಟ, ಹಗ್ಗ ಜಗಾಟ ಇರ್ಬೋದು, ನಿಂಬೆಹಣ್ಣು ಓಟ ಇರ್ಬೋದು, ಹಲವಾರು ಕಾರ್ಯಕ್ರಮಕ್ಕೆ ನೀವು ಹೇಳ್ದಂಗೆ ಊರು ಒಂದಾಗಂತ ಕಾರ್ಯಕ್ರಮ ನಮ್ಮ ಯುವಕರು ಮಾಡೋರೆ. ಆ ಯುವಕರಿಗೆ ಇದೇ ರೀತಿಲಿ ಇನ್ನು ಮುಂದೆ ಊರಿನ ಅಭಿವೃದ್ಧಿ ವಿಚಾರದಲ್ಲೂ ಹಾಗೆ ಒಂದು ಮಾಡೋಕ್ಕೆ ಅಂತ ಒಂದು ಎಲ್ಲ ರೀತಿಲಿ ನಾವು ಸಹಾಯ ಮಾಡ್ತೀವಿ ಅಂತ ನಾವು.
ಬೆಳಗ್ಗೆ ಗೌರಿ ಗಣೇಶನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದ ಬಳಿಕ ಕುಂಬೂರಿನ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಟೋಟ ಸ್ಪರ್ಧೆಗೆ ಚಾಲನೆ ನೀಡಲಾಯಿತು. ಸಮಿತಿಯ ಪ್ರಮುಖರು, ಗ್ರಾಮಸ್ಥರು, ಸುತ್ತಮುತ್ತಲ ಊರಿನವರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ದರು. ಶನಿವಾರ ಸಂತೆ ಸಮೀಪದ ಕಣಿವೆ ಬಸವನಹಳ್ಳಿ ಗೌರಿ ಗಣೇಶ ಸೇವಾ ಸಮಿತಿ ಹಾಗೂ ಗ್ರಾಮಸ್ಥರು ಸೇರಿ ಗ್ರಾಮದ ಸಮುದಾಯ ಭವನದಲ್ಲಿ ಗಣಪತಿಯ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದರು. ಬೆಳಗ್ಗೆ ಗಂಗೆಯಲ್ಲಿ ಗ್ರಾಮದ ಯುವಕರು, ಪುರುಷರು ಪೂಜೆ ನೆರವೇರಿಸಿದ ನಂತರ ಗಣೇಶ ಮೂರ್ತಿಯನ್ನು ಮೆರವಣಿಗೆ ಮೂಲಕ ಕೊಂಡೊಯ್ದು ಪ್ರತಿಷ್ಠಾಪನೆ ಮಾಡಿದ್ರು. ನಂತರ ಪ್ರಸಾದ ವಿನಿಯೋಗ ನಡೆಯಿತು. ಅರ್ಚಕರಾದ ಲಿಂಗರಾಜು ಪೂಜಾ ಕಾರ್ಯ ನಡೆಸಿಕೊಟ್ಟರು. ಇದೇ ಸಂದರ್ಭ ಗ್ರಾಮಸ್ಥರಿಗಾಗಿ ಕ್ರೀಡಾಕೂಟ ಏರ್ಪಡಿಸಲಾಗಿತ್ತು.